Hi, welcome to Isma Media. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಕ್ಕಳೇ, ನಿಮ್ಮ ಜೀವನದಲ್ಲಿ ನೀವು ಎಲ್ಲ ವಿಷಯದಲ್ಲಿ ಸೋಲ್ತಾ ಇದ್ದೀರಾ. ನಿಮ್ಮ ವಿರೋಧಿ ನಿಮ್ಮ ವಿರೋಧಿಗಳು ಜಯಿಸ್ಲಿಕ್ಕೆ ನಿಮ್ಮನ್ನ ಜಯಿಸುತ್ತಾ ಜಯಿಸುತ್ತಾ ನಿಮ್ಮನ್ನ ಸೋಲುವ ಮನಸ್ಥಿತಿಗೆ ತಂದು ನಿಲ್ಲಿಸಿದ್ದಾರಾ? ಪ್ರಿಯ ದೇವ ಮಕ್ಕಳೇ, ಇಂದು ನಾವೊಂದು ಜಯದ ಜೀವಿತದ ಒಂದು ರಹಸ್ಯವನ್ನ, ಜಯದ ಜೀವಿತದ ಆತ್ಮೀಯ ಸತ್ಯವನ್ನ ಇವತ್ತು ನಾವು ತಿಳಿದುಕೊಳ್ಳುವವರಾಗಿದ್ದೇವೆ. ಬನ್ನಿ, ನಮ್ಮ ಬೈಬಲನ್ನ ಯಾಕೋಬನು ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯದ ಏಳನೇ ವಚನಕ್ಕೆ ತಿರುಗಿಸಬೇಕೆಂಬುದಾಗಿ ಪ್ರೀತಿಯಿಂದ ನಾನು ಕೇಳಿಕೊಳ್ಳುವವನಾಗಿದ್ದೇನೆ. ಹೀಗಿರಲಾಗಿ ದೇವರಿಗೆ ಒಳಗಾಗಿರಿ, ಸೈತಾನನನ್ನು ಎದುರಿಸಿರಿ, ಆಗ ಅವನು ನಿಮ್ಮನ್ನು ಬಿಟ್ಟು ಓಡಿ ಹೋಗುವನು ಎಂಬುದಾಗಿ ಬರೆಯಲ್ಪಟ್ಟದೆ. ಪ್ರಿಯ ದೇವ ಮಕ್ಕಳೇ, ಇಲ್ಲಿ ನಮಗೆ ಸೈತಾನನನ್ನ ಎದುರಿಸುವಂತ ಒಂದು ಶ್ರೇಷ್ಠ ಅಧಿಕಾರ ನಮಗೆ ಕೊಡಲ್ಪಟ್ಟದೆ. ಜಾಗೃತಿ ಕೇಳಿಸ್ಕೊಳ್ರಿ. ಈ ಲೋಕದಲ್ಲಿ ಎಲ್ಲಾ ಸಮಸ್ಯೆಗಳಿಗೆ ಮೂಲ ಯಾರು ಎಂಬುದಾಗಿ ನೋಡೋದಾದ್ರೆ, ಎಲ್ಲ ಕೇಡಿಗೆ ಮೂಲ ಯಾರು ಎಂಬುದಾಗಿ ನೋಡೋದಾದ್ರೆ, ಎಲ್ಲ ಅಪಾಯಗಳಿಗೆ ಮೂಲ ಯಾರು ಎಂಬುದಾಗಿ ನೋಡೋದಾದ್ರೆ, ಎಲ್ಲ ರೋಗ, ಎಲ್ಲ ಕಷ್ಟ, ಎಲ್ಲ ನೋವು, ಎಲ್ಲ ಸಂಕಟಗಳಿಗೆ ಮೂಲ ಯಾರು ಎಂಬುದಾಗಿ ನೋಡೋದಾದ್ರೆ ಅದು ಸೈತಾನನು ಎಂಬುದಾಗಿ ನಮಗೆ ಬೈಬಲಲ್ಲಿ ತಿಳಿಸುವಂಥದ್ದಾಗಿದೆ. ಈಗ ಸೈತಾನನು ದೇವರು ಮಾನವನಿಗೆ ಕೊಟ್ಟಂತ ಈ ಲೋಕವನ್ನ ಆದಾಮ್ ಮತ್ತು ಅವಳನ್ನ ಸೋಲಿಸಿ ಆ ಲೋಕವನ್ನ ತನಗೆ ತಕ್ಕೊಂಡು ಆತನು ಮತ್ತಾಯನ ಬರೆಸುವಾರ್ತೆ ನಾಲ್ಕನೇ ಅಧ್ಯಾಯದಲ್ಲಿ ಕರ್ತನಿಗೆ ಹೀಗೆ ಹೇಳ್ತಾನೆ, ಈ ಲೋಕವೆಲ್ಲ ನನಗೆ ಕೊಡಲ್ಪಟ್ಟದೆ, ನಾನು ನಿನಗೆ ಕೊಡ್ತೀನಿ ಎಂಬುದಾಗಿ ಹೇಳ್ತಾನೆ. ಜಾಗ್ರತೆ ಕೇಳಿಸ್ಕೊಳ್ಳಿ. ಬೈಬಲ್ ನಮ್ಗೆ ಹೀಗೆ ಹೇಳ್ತದೆ, ಸೈತಾನನು ಇಹಲೋಕದ ದೇವರು ಎಂಬುದಾಗಿ ಮಾತಾಡ್ತದೆ. ಜಾಗ್ರತೆ ಕೇಳಿಸ್ಕೊಳ್ರಿ, ಸೈತಾನನು ಎಲ್ಲಾರನ್ನ ಸೋಲಿಸಿ ಅವನು ಎಲ್ಲಾರ ಮೇಲೆ ಕೂತವನು ಆಗಿದ್ದ. ಜಾಗ್ರತೆ ಕೇಳಿಸ್ಕೊಳ್ರಿ, ದೇವರನ್ನ ಬಿಟ್ಟು ಅವನು ಎಲ್ಲವನ್ನೂ ಸೋಲಿಸಿದ. ಪರಲೋಕದ ದೇವದೂತರನ್ನು ಸಹ ಕೆಲವರನ್ನ ಸೋಲಿಸಿ ತನ್ನ ಸಂಗಡ ಭೂಲೋಕಕ್ಕೆ ತೆಗೆದುಕೊಂಡು ಬಂದ. ದೇವರನ್ನ ಮಾತ್ರ ಸೋಲಿಸ್ಲಿಕ್ಕಾಗಿಲ್ಲ, ಭೂಲೋಕಕ್ಕೆ ಬಂದು ಮಾನವನನ್ನೂ ಸೋಲಿಸಿ ಮಾನವನನ್ನ ತನ್ನ ದಾಸನ್ನಾಗಿ ಮಾಡ್ಕೊಂಡ್ಬಿಟ್ಟ. ಈಗ ಅಂತ ಸೈತಾನನನ್ನ ಎದುರಿಸುವಂತ ಅಧಿಕಾರ ಯಾರಿಗೆ ಕೊಡಲ್ಪಟ್ಟದಂದ್ರೆ ಯೇಸು ಕ್ರಿಸ್ತನ ನಾಮವನ್ನು ಹೇಳ್ಕೊಳ್ಳುವಂತ ನಿನಗೂ ಮತ್ತು ನನಗೂ ಕೊಡಲ್ಪಟ್ಟದೆ. ಎಂಥ ಶ್ರೇಷ್ಠ ಭಾಗ್ಯ! ಎಲ್ಲ ಸಮಸ್ಯೆಗಳಿಗೆ ಮೂಲನಾದಂಥ, ಎಲ್ಲ ವೇದನೆಗಳಿಗೆ ಮೂಲನಾದಂಥ, ಎಲ್ಲ ಸಮಸ್ಯೆಗಳಿಗೆ ಮೂಲನಾಗಿರುವಂಥ ಸೈತಾನನ ಎದುರಿಸುವಂಥ ಆ ಶ್ರೇಷ್ಠ ಅಧಿಕಾರ ನಮಗೆ ಕೊಡಲ್ಪಟ್ಟದೆ. ಹೇಗೆ ನಮಗೆ ಆ ಅಧಿಕಾರ ಕೊಡಲ್ಪಡ್ತು? ಕೊಲೊಸ್ಸೆ ಪತ್ರಿಕೆ ಎರಡನೇ ಅಧ್ಯಾಯದ ಹದಿನೈದನೇ ವಚನದಲ್ಲಿ ನಾವು ನೋಡುವಾಗ ಸೈತಾನನನ್ನ ಯೇಸು ಕ್ರಿಸ್ತನು ಸೋಲಿಸಿದ್ನು ಎಂಬುದಾಗಿ ನಾವು ನೋಡ್ತೇವೆ. ಶಿಲುಬೆಯ ಮೇಲೆ ಯೇಸು ಕ್ರಿಸ್ತನು ಸೈತಾನನ್ನ ಸೋಲಿಸಿ ಅವನ ಅಧಿಕಾರವನ್ನ ಇನ್ನೆಂದಿಗೂ ಸಹ ಇಲ್ಲದ ಹಾಗೆ ಮಾಡಿಬಿಟ್ಟಿದ್ದಾನೆ. ಈಗ ಆತನ ಮೇಲೆ, ಅಂದ್ರೆ ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಡುವಂತ ನನಗೆ ಆ ಅಧಿಕಾರ ಕೊಡಲ್ಪಟ್ಟದೆ. ನಾನು ಸೈತಾನನನ್ನ ಎದುರಿಸಬಹುದು, ನಾನು ಸೈತಾನ್ನ ಎದುರಿಸಬಹುದು. ನಾನು ಸೈತಾನ್ನ ಎದುರಿಸ್ಬೇಕಂದ್ರೆ ಹೇಗೆ ಎದುರಿಸೋದು? ಜಾಗ್ರತೆ ಕೇಳಿಸ್ಕೊಳ್ರಿ. ನಮಗೆ ದೇವರು ಸೈತಾನ ಎದುರಿಸುವಂತ ಅಧಿಕಾರ ಕೊಟ್ಟಿದ್ದಾರೆ, ಸರಿ. ಹಾಗಾದ್ರೆ ನಾನು ಹೇಗೆ ಎದುರಿಸೋದು? ಅವನ ಎದುರಿಸುವಂತ ಯಾವ ವಿಷಯ ನನ್ನ ಬಳಿಯಲ್ಲಿದೆ? ಜಾಗ್ರತೆ ಕೇಳಿಸ್ಕೊಳ್ರಿ. ಲೋಕದಲ್ಲಿ ಬಹಳಷ್ಟು ಜನರು ಬಹಳಷ್ಟು ರೀತಿಯಲ್ಲಿ ಮಾತಾಡುವಂತ ಮಾತುಗಳಿದ್ದಾವೆ. ನಾವು ಹೀಗ್ ಮಾಡಿದ್ರೆ ಸೈತಾನ್ ಎದುರುತ್ತಾನೆ, ನಾವು ಹಾಗೆ ಪ್ರಾರ್ಥಿಸಿದ್ರೆ ಸೈತಾನ್ ಎದುರುತ್ತಾನೆ. ಹಲವು ರೀತಿಯಲ್ಲಿ ಹಲವಾರು ಜನರು ಹಲವು ರೀತಿಯಲ್ಲಿ ಹೀಗೆ ಅನೇಕ ಸಂಗತಿಗಳನ್ನ ಮಾತಾಡ್ತಾರೆ. ಹಾಗಾದ್ರೆ ಇಂದು ನಾನು ಹೇಗೆ ಸೈತಾನ್ನ ಎದುರಿಸ್ತೇನೆ? ನಮ್ಮ ಬೈಬಲನ್ನ ಒಂದು ಪೇತ್ರನ ಪತ್ರಿಕೆ ಐದನೇ ಅಧ್ಯಾಯದ ಎಂಟು ಒಂಬತ್ತನೇ ವಚನಕ್ಕೆ ತಿರುಗಿಸಬೇಕೆಂಬುದಾಗಿ ಪ್ರೀತಿಯಿಂದ ಕೇಳಿಕೊಳ್ಳುವನಾಗಿದ್ದೇನೆ. ಅಲ್ಲಿ ಹೀಗೆ ಹೇಳ್ತದೆ, ನಿಮ್ಮ ವಿರೋಧಿ ಆಗಿರುವಂತ ಸೈತಾನು ಯಾರ್ ನುಂಗ್ಲಿ ಯಾರನ್ನ ಬಿಡ್ಲಿ ಅಂತೇಳಿ ಗರ್ಜಿಸುವ ಸಿಂಹದೋಪಾದಿಯಲ್ಲಿ ತಿರುಗ್ತಾ ಇರ್ತಾನೆ. ಜಾಗ್ರತೆ ಕೇಳಿಸ್ಕೊಳ್ರಿ. ನಿಮ್ಮ ವಿರೋಧಿ, ನಿಮಗೊಬ್ಬ ವಿರೋಧಿ ಇದ್ದಾನೆ, ಇದನ್ನ ಮಾತ್ರ ಮರಿಬಾರ್ದು. ಮೈ ಮರ್ತ್ ಕುತ್ಕೊಳ್ಬೇಡ್ರಿ. ನಿಮ್ಗೊಬ್ಬ ವಿರೋಧಿ ಇದ್ದಾನೆ. ಆ ವಿರೋಧಿ ಏನ್ ಮಾಡ್ತಾನೆ ನೋಡ್ರಿ. ಈ ಲೋಕದಲ್ಲಿ ನಿಮಗೆ ಮನುಷ್ಯರು ವಿರೋಧವಾಗಿದ್ರಂದ್ರೆ ಅವ್ರು ನಿಮಗೆ ಎಲ್ಲೋ ಒಂದು ಕ್ಷೇತ್ರದಲ್ಲಿ, ಕೆಲಸದಲ್ಲೋ ಮನೆಯಲ್ಲೋ ಎಲ್ಲೋ ನೀವು ಎದುರಿಗೆ ಸಿಕ್ಕಾಗ ನಿಮಗೆ ಅಪಾಯ ಮಾಡ್ಲಿಕ್ಕೆ ಕುತಂತ್ರಗಳನ್ನ ಅವ್ರು ಏನ್ ಮಾಡ್ತಾರೆ, ಎಣೀತಾರೆ. ಆದ್ರೆ ಸೈತಾನ್ ಏನ್ ಮಾಡ್ತಾನಂತೆ, ಅವನ್ ನಿಮಗೆ ವಿರೋಧಿ. ಆ ವಿರೋಧಿ ಏನ್ ಮಾಡ್ತಾನಂತೆ, ಯಾವಾಗ್ಲೂ ಯಾರನ್ನ ನುಂಗ್ಬೇಕೆಂಬುದಾಗಿ ಅವನೇನ್ ಮಾಡ್ತಾನಂತೆ, ಗರ್ಜಿಸ್ತಾ ತಿರುಗ್ತಾ ಇರ್ತಾನಂತೆ. ಅವನ್ ನಿಮ್ಗೆ ವಿರೋಧಿ, ಅವನ್ ಗರ್ಜಿಸುವ ಸಿಂಹ, ಅವನ್ ನಿಮ್ ನುಂಗ್ಬೇಕಂತೇಳಿ ಪ್ಲಾನ್ ಮಾಡಿದಾನೆ. ಆ ನುಂಗಬೇಕಾದ್ರೆ ಏನ್ ಮಾಡ್ಬೇಕು? ಏನು ಮಾಡೋದ್ ಬೇಕಾಗಿಲ್ಲ. ನಿಮ್ ತಲೆ ಒಳಗೆ ಯೋಚನೆಗಳನ್ನ ಹಾಕಿದ್ರೆ ಸಾಕು. ಸ್ವಸ್ಥಚಿತ್ತರಾಗಿರ್ರಿ, ಎಚ್ಚರವಾಗಿರ್ರಿ. ಯಾಕೆ ಸ್ವಸ್ಥಚಿತ್ತರಾಗಿರ್ಬೇಕು, ಯಾಕೆ ಎಚ್ಚರವಾಗಿರ್ಬೇಕು? ನಿಮ್ಮ ವಿರೋಧಿ ಆಗಿರುವ ಸೈತಾನು ಯಾರ್ ನುಂಗ್ಲಿ ಯಾರನ್ನ ಬಿಡ್ಲಿ ಅಂತೇಳಿ ಗರ್ಜಿಸ್ತಾ ತಿರುಗ್ತಾ ಇದ್ದಾನೆ. ಆ ತಲೆಯಲ್ಲಿ ಬರೀ ಯೋಚನೆಗಳನ್ನ ಹಾಕಿದ್ರೆ ಸಾಕು, ಚಿಂತೆಗಳನ್ನ ಹಾಕಿದ್ರೆ ಸಾಕು, ಅವನಿಗೆ ನಾವು ಒಳಗಾಗ್ಬಿಡ್ತೇವೆ, ಅವನ್ ನಮ್ಮನ್ನ ನುಂಗ್ಬಿಡ್ತಾನೆ. ಹಾಗಾದ್ರೆ ಅಂತ ಸೈತಾನ್, ನಮಗೆ ವಿರೋಧವಾಗಿರುವಂತ ಸೈತಾನ್, ನಮಗೆ ವಿರೋಧಿಯಾಗಿರುವಂತ ಸೈತಾನನು ನಮ್ಮ ಕುರಿತಾಗಿ ಯಾವಾಗ್ಲೂ ಆ ಕಡೆ ಈ ಕಡೆ ಏನಾದ್ರೂ ಸಿಗ್ತದೆ ಎಂಬುದ ಹುಡುಕುವಂತ ಸೈತಾನ್ನ ಎದುರಿಸುವುದು ಹೇಗೆ? ಒಂದು ಪೇತ್ರನ ಪತ್ರಿಕೆ ಐದನೇ ಅಧ್ಯಾಯದ ಒಂಬತ್ತನೇ ವಚನ. ನಂಬಿಕೆಯಲ್ಲಿ ನಿಂತ್ಕೊಳ್ರಿ, ಸೈತಾನ್ನ ಎದುರಿಸ್ರಿ. ನಂಬಿಕೆಯಲ್ಲಿ ನಿಂತ್ಕೊಳ್ರಿ, ಅವನ್ನ ಎದುರಿಸ್ರಿ. ಸೈತಾನನ ಎದುರಿಸುವಂತ ಆಯುಧ ಯಾವುದಪ್ಪ ಅಂದ್ರೆ ನಂಬಿಕೆ. ಜಾಗ್ರತೆ ಕೇಳಿಸ್ಕೊಳ್ರಿ. ಸೈತಾನನನ್ನ ಎದುರಿಸುವಂತ ಆಯುಧ ಯಾವುದು ಎಂಬುದಾಗಿ ನೋಡೋದಾದ್ರೆ ಅದು ನಂಬಿಕೆ ಆಗಿದೆ. ನಂಬಿಕೆ ನಿನ್ನಲ್ಲಿ ಇರುವ ತನಕ ಸೈತಾನನು ನಿನ್ನ ಬಳಿಗೆ ಬಂದು ನಿನ್ನನ್ನು ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲಿಯ ತನಕ ನಿನ್ನೊಳಗೆ ನಂಬಿಕೆ ಇರ್ತದೋ ಅಲ್ಲಿಯ ತನಕ ನೀನು ಅವನಿಗೆ ಅಪಾಯವಾಗಿರ್ತಿ. ಎಲ್ಲಿಯ ತನಕ ನಿನ್ನೊಳಗೆ ನಂಬಿಕೆ ಇರೋದಿಲ್ವೋ ಅವನು ನಿನಗೆ ಅಪಾಯವಾಗಿ ಮಾರ್ಪಡ್ತಾನೆ. ನಂಬಿಕೆ ನಿನ್ನೊಳಗಿದ್ರೆ ನೀನು ಅವನಿಗೆ ಅಪಾಯವಾಗಿ ಮಾರ್ಪಡ್ತಿ. ನಿನ್ನೊಳಗೆ ನಂಬಿಕೆ ಇಲ್ಲದೆ ಹೋದ್ರೆ ಅವನು ನಿನಗೆ ಅಪಾಯವಾಗಿ ಮಾರ್ಪಡ್ತಾನೆ. ಸೈತಾನ ಎದುರಿಸುವಂತ ಒಂದೇ ಒಂದು ಆಯುಧ ಅದು ನಂಬಿಕೆ. ಹಾಗಾದ್ರೆ ಪ್ರಿಯ ದೇವ ಮಕ್ಕಳೇ, ಯಾವಾಗ್ಲೂ ಸೈತಾನ್ ನಮ್ಮನ್ನ ಹುಡುಕ್ತಾ ಗರ್ಜಿಸ್ತಾ ತಿರುಗ್ತಾ ಇದ್ದಾನಂದ್ರೆ ಕೇಳಿಸ್ಕೊಳ್ರಿ, ನಿಮ್ ಸುತ್ತಮುತ್ತ ಯಾರೋ ನಿಮ್ಮನ್ನ ನೋಯಿಸ್ತಾ ಇದ್ದಾರೆ, ಕೆಣಕ್ತಾ ಇದ್ದಾರೆ, ನಿಮ್ಮನ್ನ ಬಲಹೀನಗೊಳಿಸ್ತಾ ಇದ್ದಾರೆ, ನೀವೆಲ್ಲೋ ಬಲಹೀನ ಆಗ್ತಾ ಇದ್ದೀರಿ, ಏನೋ ಆಗ್ತಾ ಇದ್ದೀರಿ ಅಂದ್ರೆ ಅದರ ಅರ್ಥ ಅದೆಲ್ಲವೂ ಸಹ ಸೈತಾನ್ನ ಗರ್ಜನೆ ಆಗಿರ್ತದೆ. ಹಾಗಾದ್ರೆ ಅವನು ಬರೀ ಅಲ್ಲಿ ಮಾತ್ರ ಮಾಡೋದಿಲ್ಲ, ಯಾವಾಗ್ಲೂ ಅವನು ಅದನ್ನ ಮಾಡ್ತಾ ಇರ್ತಾನೆ. ಅವನು ಯಾವಾಗ್ಲೂ ನಿಮ್ಮನ್ನ ಹಿಡಿಯೋದಕ್ಕೋಸ್ಕರ ಪ್ರಯತ್ನ ಪಡ್ತಿದ್ದಾಗ, ಅವನು ಯಾವಾಗ್ಲೂ ನಿಮ್ಮ ಮುಂದೆ ಗರ್ಜಿಸ್ತಿದ್ದಾಗ ನೀವು ಯಾವಾಗ್ಲೂ ನಂಬಿಕೆ ಒಳಗೆ ಸಿದ್ಧರಾಗಿರ್ರಿ. ನಂಬಿಕೆ ಅನ್ನುವಂಥದ್ದು ಯಾವಾಗೂ ಒನ್ ಟೈಮ್ ಬೇಕಾಗಿರುವಂಥ ವಿಷಯ ಅಲ್ಲ. ನಂಬಿಕೆ ಅನ್ನುವಂಥದ್ದು ಎನಿ ಟೈಮ್, ಅಂದ್ರೆ ಎಲ್ಲಾ ಸಮಯದಲ್ಲಿ ನಮಗೆ ಬೇಕಾದಂಥ ಅಂಶ ಆಗಿದೆ. ನಂಬಿಕೆ ಮಾತ್ರ ಸೈತಾನ ಎದುರಿಸುವಂಥ ಆಯುಧ ಆಗಿರೋದ್ರಿಂದ ನಂಬಿಕೆ ಒಳಗೆ ಬಲವಾಗಿ ನಿಂತ್ಕೊಳ್ರಿ. ನಂಬಿಕೆ ಎಂಬ ಆಯುಧವನ್ನು ಬಲವಾಗಿ ಇಟ್ಕೊಳ್ರಿ. ನಂಬಿಕೆ ಎಂಬ ಆಯುಧವನ್ನು ಬಲವಾಗಿ ಇಟ್ಕೊಳ್ರಿ. ನಂಬಿಕೆ ಎಂಬ ಆಯುಧ ನಿಮ್ಮೊಳಗೆ ಇರುವ ತನಕ ನೀವು ಅವನ್ನ ಎದುರಿಸ್ತಾನೆ ಇರ್ತೀರಿ. ಅವನು ಏನೇ ನಿಮಗೆ ಮಾಡೋಕ್ ಬಂದ್ರು ಅವನು ಮಾಡದ ಹಾಗೆ ನೀವು ತಡೆದು ಬಿಡ್ತೀರಿ. ಅವನು ಸೈತಾನ್ ನಿಮಗೆ ಏನೇ ಮಾಡೋದಕ್ಕೆ ಬಂದ್ರು ಸಹ ಸೈತಾನನ್ನು ಅದನ್ನ ಮಾಡದ ಹಾಗೆ ನೀವು ತಡೆದು ಬಿಡ್ತೀರಿ. ಎಲ್ಲಿ ತನಕ? ನಿಮ್ಮೊಳಗೆ ನಂಬಿಕೆ ದೃಢವಾಗಿ ಇರುವ ತನಕ. ಇನ್ನೊಂದು ವಾಕ್ಯವನ್ನು ಓದ್ಕೊಳ್ಳೋಣ್ರಿ. ಎಫೆಸದವರಿಗೆ ಬರೆದ ಪತ್ರಿಕೆ ಆರನೇ ಅಧ್ಯಾಯಕ್ಕೆ ನಿಮ್ಮ ಬೈಬಲ್ನ ತಿರುಗಿಸಬೇಕೆಂಬುದಾಗಿ ಪ್ರೀತಿಯಿಂದ ಕೇಳ್ಕೊಳ್ತೇನೆ. ಎಫೆಸ ಪತ್ರಿಕೆ ಆರನೇ ಅಧ್ಯಾಯ ದೇವರ ಸರ್ವಾಯುಧಗಳ ಬಗ್ಗೆ ಬರೆಯಲ್ಪಟ್ಟಿದೆ. ಅದೆಲ್ಲರಿಗೂ ಗೊತ್ತಿರುವಂತ ವಿಷಯ. ಜಾಗ್ರತೆ ಕೇಳಿಸ್ಕೊಳ್ರಿ. ಸೈತಾನನ ಹೋರಾಟಗಳು ನಮ್ಮ ಮಧ್ಯದಲ್ಲಿ ಹೇಗಿರ್ತದೆ ಎಂಬುದಾಗಿ ಅಲ್ಲಿ ಬರೆಯಲ್ಪಟ್ಟಿದೆ. ನಾವು ಹೋರಾಡುವಂಥದ್ದು ಮನುಷ್ಯ ಮಾತ್ರದವರ ಸಂಗಡವಲ್ಲ. ನಾವು ಅಧಿಪತಿಗಳ ಮೇಲೆ, ಇಹಲೋಕಾಧಿಪತಿಗಳ ಮೇಲೆ, ವಾಯುಮಂಡಲದಲ್ಲಿ ಅಧಿಕಾರ ನಡೆಸುವಂತ ಅಧಿಪತಿಗಳ ಮೇಲೆ, ಎಲ್ಲಾದ್ರ ಮೇಲೆ ನಾವೇನ್ ಮಾಡ್ತೇವೆ, ಹೋರಾಡುವವರಾಗಿದ್ದೇವೆ ಅಂತೇಳಿ ವಾಕ್ಯ ಹೇಳ್ತದೆ. ಹಾಗಿರುವಾಗ ಹೋರಾಟ ಬಹಳ ಕಠಿಣವಾದಾಗ ನೀವು ಈ ಆಯುಧಗಳನ್ನ ಧರಿಸ್ಕೊಳ್ರಿ ಅಂತೇಳಿ ಆ ವಾಕ್ಯ ಹೇಳಲ್ಪಟ್ಟದೆ. ಎಫೆಸ ಪತ್ರಿಕೆ ಆರನೇ ಅಧ್ಯಾಯದ ಹತ್ತನೇ ವಚನದ ನಂತರದಲ್ಲಿ. ಅಂದ್ರೆ ಹೋರಾಟ ಕಠಿಣವಾದಾಗ ನಾವೇನ್ ಮಾಡ್ಬೇಕಂತೆ, ನಾವು ಆಯುಧಗಳನ್ನ ಧರಿಸ್ಕೊಳ್ಬೇಕಂತೆ. ದೇವರು ಕೊಡುವಂತ ಸರ್ವಾಯುಧಗಳನ್ನ ನಾವು ಧರಿಸ್ಕೊಳ್ಬೇಕಂತೆ. ಆ ಸರ್ವಾಯುಧ ಏನು ಕೇಳಿಸ್ಕೊಳ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ. ಸತ್ಯವೆಂಬ ನಡುಕಟ್ಟು, ನೀತಿ ಎಂಬ ಎದೆ ಕವಚ, ಸುವಾರ್ತೆ ಎಂಬ ಪಾದರಕ್ಷೆಗಳು, ರಕ್ಷಣೆ ಎಂಬ ಹೆಲ್ಮೆಟ್ ಅಥವಾ ಶಿರಸ್ತ್ರಾಣ, ಮತ್ತೆ ನಂಬಿಕೆ ಎಂಬ ಗುರಾಣಿ. ನಾವು ಇದನ್ನು ಹಿಡ್ಕೊಳ್ಬೇಕಂತ. ಇದು ಹಿಡ್ಕೊಂಡ್ರೆ ನಾವು ಕಠಿಣವಾಗಿ, ಅಂದ್ರೆ ಸೈತಾನನು ಅವನ ಸೈನ್ಯ ಪೂರ್ತಿಯಾಗಿ ನಮಗೆ ವಿರುದ್ಧವಾಗಿ ಹೋರಾಡುವಾಗ, ಪೂರ್ತಿಯಾಗಿ ಸೈತಾನನು ಸೈತಾನ ಸೈನ್ಯ ಪೂರ್ತಿಯಾಗಿ ನಮಗೆ ವಿರುದ್ಧವಾಗಿ ಹೋರಾಡುವಾಗ, ಆ ಹೋರಾಡುವಂತ ಸಮಯದಲ್ಲಿ ಐದು ಸರ್ವಾಯುಧಗಳನ್ನ ಧರಿಸ್ಕೊಳ್ಬೇಕಂತೆ. ಯಾವುದದು? ಸತ್ಯವೆಂಬ ನಡುಕಟ್ಟು, ನೀತಿ ಎಂಬ ಎದೆ ಕವಚ, ಸುವಾರ್ತೆ ಎಂಬ ಪಾದರಕ್ಷ, ರಕ್ಷಣೆ ಎಂಬ ಹೆಲ್ಮೆಟ್ ಅಥವಾ ಶಿರಸ್ತ್ರಾಣ, ನಂಬಿಕೆ ಎಂಬ ಗುರಾಣಿ. ಜಾಗ್ರತೆ ಕೇಳಿಸ್ಕೊಳ್ರಿ. ಈ ಎಲ್ಲಾ ಆಯುಧಗಳನ್ನ ಧರಿಸ್ಕೊಂಡ್ರೆ ನಾವು ಸೈತಾನನು ಮತ್ತು ಅವನ ಸೈನ್ಯ ನಮಗೆ ವಿರುದ್ಧವಾಗಿ ಕಠಿಣವಾಗಿ ಯುದ್ಧ ಮಾಡುವಾಗ ಅವನೊಟ್ಟಿಗೆ ನಾವು ಹೋರಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಜಾಗ್ರತೆ ಕೇಳಿಸ್ಕೊಳ್ರಿ. ಅಲ್ಲಿ ಒಂದು ವಾಕ್ಯ ಹೇಳಲ್ಪಟ್ಟದೆ ಎಫೆಸ ಪತ್ರಿಕೆ ಆರನೇ ಅಧ್ಯಾಯದ ಹದಿನಾರನೇ ವಚನದಲ್ಲಿ. ಅಲ್ಲಿ ಹೇಗೆ ಹೇಳಲ್ಪಟ್ಟದೆ, ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದನ್ನು ಹಿಡ್ಕೊಳ್ರಿ ಅಂತೇಳಿ ಮಾತಾಡ್ತದೆ. ಆ ಒಂದು ಯಾವುದಪ್ಪ ಅಂತ ಹೇಳಿದ್ರೆ ನಂಬಿಕೆ ಎಂಬ ಗುರಾಣಿ. ಜಾಗ್ರತೆ ಕೇಳಿಸ್ಕೊಳ್ರಿ. ನನ್ನ ಹತ್ರ ಈಗ ಸತ್ಯ ಎಂಬ ನಡುಕಟ್ಟಿದೆ ಅಂತ ಇಟ್ಕೊಳ್ಳೋಣ, ಸತ್ಯ ಎಂಬ ಬೆಲ್ಟ್ ಇದೆ ಅಂತ ಇಟ್ಕೊಳ್ಳೋಣ, ನೀತಿ ಎಂಬ ಎದೆ ಕವಚ ಇದೆ ಅಂತ ಇಟ್ಕೊಳ್ಳೋಣ, ಸುವಾರ್ತೆ ಎಂಬ ಪಾದರಕ್ಷೆ ಇದೆ ಅಂತ ಇಟ್ಕೊಳ್ಳೋಣ, ರಕ್ಷಣೆ ಎಂಬ ಹೆಲ್ಮೆಟ್ ಅಥವಾ ಶಿರಸ್ತ್ರಾಣ ಇದೆ ಅಂತ ಇಟ್ಕೊಳ್ಳೋಣ. ಈಗ ನನ್ನ ಹತ್ರ ಗುರಾಣಿ ಇಲ್ಲ, ನಂಬಿಕೆ ಎಂಬ ಗುರಾಣಿ ಇಲ್ಲ. ಈಗ ಗುರಾಣಿ ಇಲ್ದಿದ್ದಾಗ ಅಲ್ಲಿ ವಾಕ್ಯ ಹೇಳ್ತದೆ, ಕೆಡುಕನ ಅಗ್ನಿಬಾಣಗಳು ನಮಗೆ ಬರ್ತವೆ ಅಂತೇಳಿ ಬರಲ್ಪಟ್ಟಿದೆ. ಅಂದ್ರೆ ಯಾವಾಗ ಕಠಿಣವಾದ ಯುದ್ಧ, ಸೈತಾನನು ಸೈತಾನ ಸೈನ್ಯ ನಮಗೆ ವಿರುದ್ಧವಾಗಿ ಯುದ್ಧ ಮಾಡುವಾಗ ಅವರು ಉಪಯೋಗಿಸುವಂತ ಆಯುಧ ಯಾವುದಪ್ಪ ಅಂದ್ರೆ ಅದು ಸೈತಾನನ ಅಗ್ನಿ ಬಾಣಗಳು, ಕೆಡುಕನ ಅಗ್ನಿ ಬಾಣಗಳು. ಓಕೆ, ಈಗ ನಮ್ಮ ಹತ್ರ ನಡುಕಟ್ಟಿದೆ, ನಮ್ಗೆ ಎದೆ ಕವಚ ಇದೆ, ಪಾದರಕ್ಷೆಗಳಿದಾವೆ, ಹೆಲ್ಮೆಟ್ ಅಥವಾ ಶಿರಸ್ತ್ರಾಣ ಇದೆ, ಆದ್ರೆ ಗುರಾಣಿ ಇಲ್ಲ. ಈಗ ಆ ಕಡೆಯಿಂದ ಬಾಣಗಳು ಬೀಸ್ತಾ ಇದಾರೆ ಅಂತ ಇಟ್ಕೊಳ್ಳೋಣ, ಅಗ್ನಿ ಬಾಣಗಳು ಬೀಸ್ತಾ ಇದಾರೆ ಅಂತ ಇಟ್ಕೊಳ್ರಿ. ಅಗ್ನಿ ಬಾಣ ನಮಗೆ ಬೀಸುದಾದ್ರೆ ನಮಗೆ ಗುರಾಣಿ ಇಲ್ಲ ಅಂದ್ರೆ ನಮಗೆ ನಾಟ್ಕೊಂಡು ನಮ್ಮನ್ನ ಸುಟ್ಟಾಕ್ಬಿಡುತ್ತೆ. ಯಾಕಂದ್ರೆ ಅದು ಬಾಣ ಮಾತ್ರ ಅಲ್ಲ, ಅಗ್ನಿ ಬಾಣ. ಅಗ್ನಿ ಏನ್ ಮಾಡ್ತದೆ? ಸುಡ್ತದೆ. ಈಗ ಸೈತಾನನು ನಾವು ಸುಡಬೇಕಂತೇಳಿ ಆ ಕಡೆಯಿಂದ ಬಾಣಗಳನ್ನ ಎಸೆಯುವಾಗ ಆ ಬಾಣಗಳಿಂದ ನಾವು ತಪ್ಪಿಸ್ಕೊಳ್ಬೇಕಂದ್ರೆ ಏನ್ ಮಾಡ್ಬೇಕು? ರಕ್ಷಣೆ ಎಂಬ ಶಿರಸ್ತ್ರಾಣ ಇರ್ಬೇಕಾ, ಅಥವಾ ನೀತಿ ಎಂಬ ಎದೆ ಕವಚ ಇರ್ಬೇಕಾ, ಸತ್ಯ ಎಂಬ ನಡುಕಟ್ಟಿರ್ಬೇಕಾ, ಸುವಾರ್ತೆ ಎಂಬ ಪಾದರಕ್ಷೆ ಇರ್ಬೇಕಾ, ಏನಿರ್ಬೇಕು? ಪ್ರಿಯ ದೇವ ಮಕ್ಕಳೇ, ಆ ಬಾಣಗಳಿಂದ ತಪ್ಪಿಸ್ಕೊಳ್ಬೇಕಂದ್ರೆ ಕೇವಲ ನಮಗೆ ಬೇಕಾಗಿರುವಂಥದ್ದು ನಂಬಿಕೆ ಎಂಬ ಗುರಾಣಿ. ನಮ್ಮ ಹತ್ರ ಈ ನಾಲ್ಕು ಸರ್ವಾಯುಧಗಳಿದ್ಕೊಂಡು ನಂಬಿಕೆ ಎಂಬ ಗುರಾಣಿ ಇಲ್ಲ ಅಂದ್ರೆ ದಯಮಾಡಿ ಕೇಳಿಸ್ಕೊಳ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ. ನೀವು ರಕ್ಷಣೆ ಹೊಂದಿದವರಾಗಿದ್ರು ಸಹ, ನೀತಿಯಲ್ಲಿ ಜೀವಿಸುವಂತವರಾಗಿದ್ರು ಸಹ, ಸತ್ಯವಂತರಾಗಿದ್ರು ಸಹ, ಸುವಾರ್ತೆಯಲ್ಲಿ ಪ್ರಾಣ ತ್ಯಾಗ ಮಾಡುವವರಾಗಿದ್ರು ಸಹ, ಸೈತಾನ್ನ ಬಾಣಗಳು ನಿಮ್ಮನ್ನ ಒಡೆದೇ ಹೊಡಿತದೆ. ಯಾಕಂದ್ರೆ ಅಲ್ಲಿ ನಂಬಿಕೆಯ ಗುರಾಣಿ ಇಲ್ಲ. ಈ ನಾಲ್ಕು ಸರ್ವಾಯುಧಗಳಿದ್ರು ಸಹ ನಾವು ಸೈತಾನನ ಬಾಣಗಳಿಗೆ ಬಲಿಯಾಗ್ಲಿಕ್ಕೆ ಸಾಧ್ಯ ಇದೆ. ಆದ್ರೆ ನಂಬಿಕೆ ಎಂಬ ಒಂದು ಗುರಾಣಿ ಇದ್ರೆ ಆ ಎಲ್ಲಾ ಸೈತಾನನ ಅಗ್ನಿ ಬಾಣಗಳನ್ನ ಅಳಿಸಿ ಹಾಕಬಹುದು, ನಾಶಗೊಳಿಸ್ಬೋದು, ನಿಷ್ಕ್ರಿಯಗೊಳಿಸ್ಬೋದು ಪ್ರಿಯ ದೇವ ಮಕ್ಕಳೇ. ಹಾಗಿರುವಾಗ ಆ ನಂಬಿಕೆ ಎಂಬ ಗುರಾಣಿ ಎಷ್ಟು ಪ್ರಾಮುಖ್ಯವಾದ ಜಾಗ್ರತೆ ಕೇಳಿಸ್ಕೊಳ್ರಿ. ಇವತ್ತೆಷ್ಟೋ ಸೇವಕರು, ಇವತ್ತೆಷ್ಟೋ ವಿಶ್ವಾಸಿಗಳು, ಎಷ್ಟೋ ದೇವರ ಮಕ್ಕಳು ಇವತ್ತು ಯಾಕೆ ದೇವರಿಗಾಗಿ ಜೀವಿಸ್ತಾ ಇದ್ರು ಸಹ, ನೀತಿಯಲ್ಲಿ ಜೀವಿಸ್ತಾ ಇದ್ರು ಸಹ, ದೇವರಿಗಾಗಿ ಆಸಕ್ತಿ ಉಳ್ಳವರಾಗಿದ್ರು ಸಹ, ಭಯಭಕ್ತಿ ಉಳ್ಳವರಾಗಿದ್ರು ಸಹ, ಸೈತಾನ ಅಗ್ನಿಬಾಣಗಳು ಅವರನ್ನ ಒಡೆದು ಅವರನ್ನ ಸುಟ್ಟು ಹಾಕ್ತಾ ಇದೆ ಅಂದ್ರೆ ಅದಕ್ಕೆ ರೀಸನ್ ನಂಬಿಕೆ ಎಂಬ ಗುರಾಣಿ ಇಲ್ಲ. ಇವತ್ತು ನಮ್ಮ ಮಧ್ಯದಲ್ಲಿ ಎಷ್ಟೋ ವಿಶ್ವಾಸಿಗಳು ದೇವರಿಗಾಗಿ ವೈರಾಗ್ಯವಾಗಿ ಜೀವಿಸಿ, ದೇವರಿಗಾಗಿ ಮಹಿಮೆಯಾಗಿ ಜೀವಿಸಿ, ದೇವರಿಗಾಗಿ ತಮ್ಮ ಪ್ರಾಣವನ್ನು ಕೊಡ್ಲಿಕ್ಕೆ ಸಿದ್ಧರ ಅಂತ ಎಷ್ಟೋ ವಿಶ್ವಾಸಿಗಳು ಇವತ್ತು ಅವರು ಕ್ರಿಸ್ತನ ಬಳಿಯಲ್ಲಿಲ್ಲ. ಅದಕ್ಕೆ ಕಾರಣ ಏನು? ಎಷ್ಟೋ ಸೇವಕರು ತಮ್ಮ ಜೀವಿತವನ್ನ ದೇವರಿಗಾಗಿ ಮೇಣದೋಪಾದಿ ಅರ್ಪಿಸಿ ದೇವರಿಗಾಗಿ ವೈರಾಗ್ಯವಾಗಿ ಜೀವಿಸ್ತಿದ್ದಂತ ಸೇವಕರು ಇವತ್ತು ಇಲ್ಲ. ಯಾಕೆ? ಅದಕ್ಕೆ ಕಾರಣ ಇಷ್ಟೇ, ಎಲ್ಲ ಇದೆ, ನಂಬಿಕೆಯ ಗುರಾಣಿ ಇಲ್ಲ. ನಂಬಿಕೆಯ ಗುರಾಣಿ ಇಲ್ಲದೆ ಇದ್ದಾಗ ಸೈತಾನ ಬಾಣಗಳು ನೇರವಾಗಿ ನಮಗೆ ಅಟ್ಯಾಕ್ ಆಗ್ತದೆ. ನಂಬಿಕೆಯ ಗುರಾಣಿ ಇಲ್ಲದೆ ಹೋದಾಗ ಸೈತಾನ ಬಾಣಗಳು ನೇರವಾಗಿ ತಾಕ್ತವೆ. ಅದು ತಾಕೋದು ಮಾತ್ರವಲ್ಲ, ನಮ್ಮನ್ನ ಸುಟ್ಟು ಹಾಕ್ತದೆ, ನಮ್ಮ ಜೀವಿತಗಳನ್ನ ಸುಟ್ಟು ಹಾಕ್ತವೆ, ನಮ್ಮ ಆತ್ಮೀಯತೆಯನ್ನು ಸುಟ್ಟು ಹಾಕ್ತದೆ, ನಮ್ಮ ಭಕ್ತಿಯನ್ನ ಸುಟ್ಟು ಹಾಕ್ತದೆ, ನಮ್ಮ ಕುಟುಂಬಗಳನ್ನ ಸುಟ್ಟು ಹಾಕ್ತದೆ, ನಮ್ಮ ಆಶೀರ್ವಾದಗಳನ್ನ ಕೂಡ ಸುಟ್ಟು ಹಾಕ್ತದೆ, ನಮ್ಮ ಕುಟುಂಬಗಳನ್ನ, ನಮ್ಮ ಕೆಲಸಗಳನ್ನ ಎಲ್ಲವನ್ನ ಸುಟ್ಟು ಹಾಕ್ಬಿಡ್ತದೆ. ಹಾಗಾದ್ರೆ ಎಲ್ಲದರಿಂದ ಕಾಪಾಡಲ್ಪಡ್ಬೇಕಾ? ಹಾಗಾದ್ರೆ ನಂಬಿಕೆ ಗುರಾಣಿಯನ್ನು ಇಟ್ಕೊಳ್ರಿ. ಈಗ ಹೇಳ್ರಿ, ಸೈತಾನ ಎದುರಿಸುವಂತ ಆಯುಧ ಯಾವುದು? ನಂಬಿಕೆ. ಸೈತಾನ ಎದುರಿಸುವಂತ ಆಯುಧ ಯಾವುದು? ನಂಬಿಕೆ. ಜಾಗ್ರತೆ ಕೇಳಿಸ್ಕೊಳ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ. ದೆವ್ವ ಬಿಡಿಸ್ಬೇಕಾ? ಯೇಸುವಿನ ನಾಮ ಹೇಳ್ರಿ. ಸೈತಾನ ಎದುರಿಸ್ಬೇಕಾ? ಯೇಸುವಿನ ಮೇಲಾಣ ನಂಬಿಕೆ ಹಿಡ್ಕೊಳ್ರಿ. ದೆವ್ವಗಳನ್ನ ಬಿಡಿಸೋದಕ್ಕೆ ಯೇಸುವಿನ ನಾಮ ಸಾಕು. ಆ ದೆವ್ವಗಳ ಆಧಿಪತ್ಯ ಅಂತ ಸೈತಾನ ಎದುರಿಸ್ಲಿಕ್ಕೆ ಯೇಸುವಿನ ಮೇಲಾಣ ನಂಬಿಕೆ ನಿನಗೆ ಬೇಕಾಗಿದೆ. ಆ ನಂಬಿಕೆಯನ್ನು ಹಿಡ್ಕೋ, ಅವನ್ನ ನಿಷ್ಕ್ರಿಯಗೊಳಿಸು, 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 ಅವನ ಕಾರ್ಯಗಳನ್ನ ನಿಷ್ಕ್ರಿಯಗೊಳಿಸು. ನೀನು ನಂಬಿಕೆಯಲ್ಲಿ ನಿಂತ್ಕೋ, ನಿನ್ನ ಕುಟುಂಬದವರೆಲ್ಲ ನಂಬಿಕೆ ನಿಲ್ಲಿಸ್ಲಿಕ್ಕೆ ಪ್ರಯತ್ನಿಸು, ನಿನ್ನ ಸಭಿಕರೆಲ್ಲ ನಂಬಿಕೆಯಲ್ಲಿ ನಿಂತ್ಕೊಳ್ಳಿಕ್ಕೆ ಪ್ರಯತ್ನಿಸು. ಎಲ್ಲರೂ ನಂಬಿಕೆಯಲ್ಲಿ ನಿಂತ್ಕೊಳ್ಳೋದಾದ್ರೆ ಸೈತಾನನಿಗೆ ಅಪಜಯ ಆಗ್ತದೆ. ಇದನ್ನ ಮಾತ್ರ ನೀನ್ ಮರಿಬೇಡ. ನೀನ್ ನಂಬಿಕೆಯಲ್ಲಿ ಜೀವಿಸಿದಷ್ಟು ನಿನಗೆ ಜಯ, ನೀನ್ ನಂಬಿಕೆಯಲ್ಲಿ ಬದುಕಿದಷ್ಟು ನಿನಗೆ ಜಯ, ನೀನ್ ನಂಬಿಕೆಯಲ್ಲಿ ಜೀವಿಸಿದಷ್ಟು ಸೈತಾನಿಗೆ ಸೋಲು, ನೀನ್ ನಂಬಿಕೆ ಇಟ್ಟಷ್ಟು ಸೈತಾನ ಕಾರ್ಯಗಳು ಲಯವಾಗ್ತದೆ. ಇದನ್ನ ಮಾತ್ರ ನೀನ್ ಮರಿಬೇಡ. ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.